Ton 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 ton.
Thank you.
ಬೆಂಕಿ ಬೆಂಕಿ ಹೆಂಗೈತೆ?
ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ಬ್ಲಾಗ್ ಅಂತೂ ಫುಲ್ ಇಂಟ್ರೆಸ್ಟಿಂಗ್ ಅಂತಾನೆ ಹೇಳ್ಬೋದು. ಆ್ಯಂಡ್ ನಿಮ್ಗೆ ಯೂಸ್ಫುಲ್ ಆಗಿರೋಂಥ ಒಂದು ಪ್ರಾಡಕ್ಟ್ ಬಗ್ಗೆನೂ ನಾವು ತೋರಿಸ್ತೀವಿ. ಬೇಕಾದ್ರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಆನ್ಲೈನ್ ಒಳಗೆ ನಮ್ಮ ಹಸ್ಬೆಂಡ್ ಅವರು ಒಂದು ಪ್ರಾಡಕ್ಟ್ನ ಬೈ ಮಾಡಿದಾರ. ಅದು ಇವತ್ತು ಬಂದೈತೆ ನೋಡ್ರಿ. ನಂಗೂ ಗೊತ್ತಿರಲಿಲ್ಲ. ಸಡನ್ಲಿ ಬಂದ ಕೂಡಲೇ ಕಾಲ್ ಮಾಡಿ ಕೇಳಿದೆ. ಹಾಂ, ನಾನು ಆರ್ಡರ್ ಮಾಡಿದ್ದೇನ ತಗೋ ಮತ್ತು ಚೆಕ್ ಮಾಡಿ ನೋಡು ಅಂತ ಅಂದ್ರೆ ಅದಕ್ಕೆ ಅವ್ರು ತೋರ್ಸಾತಾರಲ್ಲ, ನೋಡ್ಕೊಂತ ನಿಂತಿದ್ದೇನೆ. ಏನಂದ್ರೆ ಫುಲ್ ಇಂಟ್ರೆಸ್ಟಿಂಗ್ ಐತಿ ವಿಡಿಯೋ ಮತ್ತು ನಿಮ್ಗೆ ಯೂಸ್ಫುಲ್ ಐತಿ. ಇವತ್ತು ಮಿನಿ ಹೊಲ ಆ ಥರನು ಮಾಡ್ಬೇಕಂತ ಅನ್ಕೊಂಡೇವಿ, ಗಾರ್ಡನಿಂಗ್. ಆಮೇಲೆ ಎಂಡ್ವರೆಗೆ ನೋಡ್ರಿ, ಎಂಡ್ವರೆಗೆನೂ ಫುಲ್ ಇಂಟ್ರೆಸ್ಟಿಂಗ್ ಐತಿ, ಚೆನ್ನಾಗೈತಿ. ಡೈಲಿಕ್ಕಿಂತ ಒಂಥರ ಡಿಫ್ರೆಂಟ್ ಐತಿ ಅಂತಾನೆ ಹೇಳ್ಬೋದು. ಸೊ ಏನು ಪ್ರಾಡಕ್ಟಪ್ಪ ಅಂತಂದ್ರೆ ನಮ್ಮ ಹಸ್ಬೆಂಡ್ ಅವ್ರಿಗೆ ಈ ಥರ ಪ್ರಾಡಕ್ಟ್ ಅದು ಭಾಳ ಇಷ್ಟ ಆಗ್ತಾವೆ ನೋಡ್ರಿ. ಅವ್ರಿಗೆ ಇಷ್ಟ ಆಯ್ತಂದ್ರೆ ಸಾಕು, ತೊಗೊಂಡ್ಬಿಟ್ಟಿರ್ತಾರ. ಏನಂದ್ರೆ ಮೊಬೈಲ್ಗಳು ಇಷ್ಟ ಆಗ್ತಾವ, ಎಲೆಕ್ಟ್ರಿಕ್ ವಸ್ತುಗಳು, ಗೆಜೆಟ್ಸ್ ಅದು ಇವೆಲ್ಲ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ ಅವ್ರು. ಸೊ ನಾನು ಆ ಥರ ಇಷ್ಟಪಡಂಗಿಲ್ಲ. ನಾನು ಕಿಚನ್ ಐಟಮ್ಸು, ಬಟ್ಟೆ ಶಾಪಿಂಗು ಅವು ಇವು ಈ ಥರ ಇಂಟ್ರೆಸ್ಟಿಂಗ್ ನಮ್ಮ ಹುಡುಗಿಯರ್ಗೆ, ಬಟ್ ಹುಡುಗರಿಗೆ ಈ ಥರ. ಸೊ ಇದು ನೋಡಿದ್ರೆ ಗೊತ್ತಾಗ್ತದ ನಿಮ್ಗೆ. ಇದನ್ನ ನಾನು ಮುಂದೆ ಇದ್ರ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಕೂಡ ಮಾಡಕ್ಕೆ ಹೇಳ್ತೇನೆ. ಅವರು ಏನೇನು ತಂದಿದಾರಲ್ಲ ಎಲ್ಲ ನಾನು ತೆಗೆದು ತೋರ್ಸಾಕತ್ತಾರ ನೋಡ್ರಿ. ನೋಡ್ರಿ, ಚೆಕ್ ಮಾಡ್ಕೋರಿ ಅಂತ ಹೇಳಿ. ಓಪನ್ ಬಾಕ್ಸ್ ಇದೆ ಅಂದ್ರೆ ಅವ್ರು ತೆಗೆದ್ಬಿಟ್ಟು ಓಪನ್ ಮಾಡಿ ಎಲ್ಲಾನು ತೋರಿಸ್ತಾರೆ, ತೋರಿಸಿ ಹೋಗ್ತಾರೆ.
ಇವತ್ತಿನ ವಿಶೇಷ ಏನಪ್ಪ ಅಂತಂದ್ರೆ ಏನು ವಿಶೇಷ ಇಲ್ಲ, ಒಂದು ಪ್ರಾಡಕ್ಟ್ನ ರಿವ್ಯೂ ಕೊಡ್ಬೇಕಂತ ಅಂದ್ಕೊಂಡೇವಿ. ನಮ್ಮ ಹಸ್ಬೆಂಡ್ ಅವ್ರು ಏನು ಮಾಡಿದಾರೆ ಅಂದ್ರೆ ಫ್ಲಿಪ್ಕಾರ್ಟ್ ಒಳಗೆ ಒಂದು ಆಫರ್ ಬಂದಿತ್ತಂತ, ಅದಕ್ಕೆ ಅವರೊಂದು ನಮ್ಮ ಮನೆಯೊಳಗೆ ಸ್ಪೀಕರ್ ಇರಲಿಲ್ಲ, ಹಾಗಾಗಿ ಸ್ಪೀಕರ್ ಆರ್ಡರ್ ಮಾಡಿದಾರೆ. ಅದು ಇವತ್ತು ಬಂದಿತ್ತು, ನಾನು ಆಲ್ರೆಡಿ ನೋಡಿದ್ದೇನೆ ಅದನ್ನ. ಓಪನ್ ಬಾಕ್ಸ್ ಅದನ್ನೆಲ್ಲ ತೋರ್ಸಿ ಹೋಗ್ತಾರೆ ನೋಡ್ರಿ. ಹಾಗಾಗಿ ಸೊ ಇವಾಗ ನಮ್ಮ ಹಸ್ಬೆಂಡ್ ಅವ್ರು ಬಂದು ಅದನ್ನು ರಿವ್ಯೂ ಕೊಡ್ತಾರೆ. ಸೊ ಬರ್ರಿ, ಯಾವ ಥರ ಅದ ಅಂಥೇಳಿ ನೋಡ್ಕೊಂಡು ಬರೋಣಂತ.
ಫ್ಲಿಪ್ಕಾರ್ಟ್ ಒಳಗೆ ಒಂದು ಆಫರ್ ಬಿಟ್ಟಿದ್ರು. ಆಫೀಸ್ನಾಗ ನಮ್ಮ ಸರ್ ತೊಗೊಳೋದು ನೋಡಿ ನಾನು ಒಂದು ತೊಗೊಂಡ್ನಿ. ಸೌಂಡ್ ಬಾರ್ ಮತ್ತು ಊಫರ. ಅದು ಬ ಓಪನ್ ಬಾಕ್ಸ್ ಡೆಲಿವರಿ ಇರೋದ್ರಿಂದ ಆಲ್ರೆಡಿ ಅನ್ಬಾಕ್ಸ್ ಆಗೈತಿ. ಆದರೆ ಹೆಂಗೈತೆ ನೋಡು, ರಿವ್ಯೂ ತೋರಿಸ್ತೀನಿ ಬರ್ರಿ. ಇದು ನೋಡು ಸೌಂಡ್ ಬಾರ ಇಲ್ಲಿ ಈ ಸೈಡ್ ಇತ್ತದ, ಅದನ್ನ ತೆಗೆದು ಓಪನ್ ಮಾಡಿ ಇಟ್ಟಿದ್ದಾರೆ. One sixty watt woofer woofer ಇದು ಸೌಂಡ್ ಬಾ ಇದು ಸೌಂಡ್ ಬಾರ್ ಐತಿ. ಇದು ಒನ್ ಸಿಕ್ಸ್ಟಿ ವ್ಯಾಟು ಮತ್ತು ಇದೊಂದು ಊಫರ್ ಬರುತ್ತೆ. ಇದು ಸೈಡ್ ಟಿ ವಿ ಸೈಡ. ಇದು ಆ್ಯಕ್ಚುಲಿ ತೊಗೋಬೇಕಂತ ತೊಗೊಂಡಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ತೊಗೊಂಡದ.
ಈ ಥರ ಐತಿ. ಇನ್ನು ಅದನ್ನ ಯೂಸ್ ಮಾಡಿ ನೋಡಬೇಕು ಹೆಂಗೆ ಬರ್ತೈತೆ ಅಂತ ಹೇಳಿ. ಇದ್ರ ಜೊತೆ ಒಂದು ಕ್ಯೂ ಆರ್ ಕೋಡ್ ಕೊಟ್ಟಾರು, ಒಂದು ಯೂಸರ್ ಮ್ಯಾನ್ಯುವಲ್ ಕೊಟ್ಟಾರು, ಒಂದು ರಿಮೋಟ್ ಕಂಟ್ರೋಲ್ ಕೊಟ್ಟಿದ್ದಾರೆ. ಅಂದರೆ ರಿಮೋಟ್ ಕಂಟ್ರೋಲ್ ಅಂದ್ರೆ ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಡು ನಾವು ರಿಮೋಟ್ ಮೂಲಕನೂ ಯೂಸ್ ಮಾಡ್ಬೋದು ಇದನ್ನು, ಬರೀ ಟಿ ವಿಗೆ ಮಾತ್ರ ಅಲ್ಲದೆ. ಸೊ ಇದಕ್ಕೆ ಈ ಊಫರ್ ಟು ಬಾರ್ಗೆ ಒಂದು ಕನೆಕ್ಟಿವಿಟಿ ಕೇಬಲ್ ಕೊಟ್ಟಿದ್ದಾರೆ. ಇವು ಬೇಕಂದ್ರೆ ವಾಲ್ ಮೌಂಟ್ ಮಾಡೋಕೆ ಸೌಂಡ್ ಬಾರು ಮತ್ತು ಇದನ್ನು ವಾಲ್ ಮೌಂಟ್ ಮಾಡೋಕೆ ನಮ್ಗೆ ಅವಕ್ಕೆ ಹೋ ಹ್ಯಾಂಡಲ್ ಹೋಲ್ಡ್ ಕೊಟ್ಟಾರು. ಅದಾದ ನಂತರ ಬ್ಯಾಟ್ರಿ, ರಿಮೋಟಿಗೆ ಬ್ಯಾಟ್ರಿ ಕೊಟ್ಟಿದ್ದರು. ಇಷ್ಟು ಐಟಮ್ ಇದ್ರಾಗದಾವ.
ಇದು ನೋಡ್ರಿ ಕೇಬಲ್ ಸಣ್ಣದೈತಿ. ಇದೊಂದು ರಿಮೋಟು, ಇದು ಒಂದು ಕೇಬಲ್ಲು. ನನಗೂ ಗೊತ್ತಿಲ್ಲ, ಫಿಕ್ಸ್ ಮಾಡಿದ ಮ್ಯಾಗ ತೋರಿಸ್ತೇವೆ ಮತ್ತೊಮ್ಮೆ. ಇದ್ರೊಳಗೆ ಏನಂದ್ರೆ ಶೆಲ್ ಅದು ಕೊಟ್ಟಿದ್ದಾರೆ, ಶೆಲ್ಲು ಮತ್ತು ನಟ್ಟು ಮತ್ತು ಏನೇನೋ ಕೊಟ್ಟಿದ್ದಾರೆ ಫಿಕ್ಸ್ ಮಾಡಕ್ಕಂಥೇಳಿ. ಆಮೇಲೆ ಇದೊಂದು ಊಫರು, ಮತ್ತು ಇದು ಸೌಂಡ್ ಬಾರ್ ನೋಡ್ರಿ, ಈ ಥರ ಐತಿ. ಸೊ ಟೋಟಲಿ ಇಷ್ಟೆಲ್ಲ ಪ್ರಾಡಕ್ಟ್ ಕೊಟ್ಟಾರೆ. ಇನ್ನೊಂದು ಐತಿ ಈ ಕಡೆ, ಹಾಂ ಇದು ಇದ್ರ ಜೊತೆದನ ಇದು ಫಿಕ್ಸ್ ಐತದ.
ಇಲ್ಲ
ಸೊ ಇಷ್ಟು ಐಟಮ್ಸು. ಸೌಂಡ್ ಬಾರ್ ಅಂತೂ ಎಷ್ಟು ದೊಡ್ಡದೈತೆ ನೋಡ್ರಿ. ಆ್ಯಕ್ಚುಲಿ ಇಷ್ಟು ದೊಡ್ಡದು ಬರ್ತೈತೆ ಅಂತ ಅನ್ಕೊಂಡಿರ್ಕಿಲ್ಲ ಅವ, ಸಣ್ಣ ಸಣ್ಣ ಇರ್ಬೋದು ಅಂತ ಅನ್ಕೊಂಡಿದ್ವಿ. ಬಟ್ ಮನೆಗೆ ಬಂದ ಕೂಡಲೇ ಗೊತ್ತಾಯಿತು ಎಷ್ಟು ದೊಡ್ಡದೈತಿ ಅಂತ ಹೇಳಿ.
ಸರಿ,
ಹ್ಞೂ
ವ್ಯಾಲ್ಯೂಮ್ ಭಾಳ ಐತೆ.
ಇನ್ನು ಹಚ್ಚಿ ಕುಣಿಯೋದೇನೇನು ತಕ್ಕ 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 ತಕ್ಕ.
ಈಗ ಇದನ್ನ ಚೆಕ್ ಮಾಡಿ ನೋಡತ್ತಾರ ಸೌಂಡ್ ಹೆಂಗೈತಿ ಅಂತ ಹೇಳಿ. ನಾವ ದೇವ್ರ ಹಾಡ ಹಾಕಿದೇವ್ ನೋಡ್ರಿ, ಅದಕ್ಕ ಅಷ್ಟು ಗೊತ್ತಾಗಂಗಿಲ್ಲ. ಅದ್ರ ಬದ್ಲು ಮೂವಿ ಸಾಂಗ್ಸ್ ಆಮೇಲೆ ಮೂವಿ ಅದು ಹಚ್ಚಿದ್ವಿ ಅಂದ್ರ ಫುಲ್ ಥಿಯೇಟರ್ ಒಳಗ ಏನ್ ಫೀಲ್ ಬರ್ತದಲ್ಲ ಸೇಮ್ ಅದ ತರನ ಫೀಲ್ ಬರ್ತದ. ಅದ ಚೆಕ್ ಮಾಡಿ ನೋಡತ್ತಾರ.
ಇದ್ರ ಮ್ಯಾಗ ಇಟ್ಬಿಡ್ಲ, ಇದ್ರ ಮ್ಯಾಗ ಗಿಂಬಲ್ ತೊಗೊಂಡು ಇದ್ರ ಮ್ಯಾಗ ಇಟ್ಬಿಡ್ಲ ಅದ ಸ್ಟ್ಯಾಂಡ್ ಹಿಡ್ಕೊಂಡ್ರು
ಇರ್ಲಿ ಬಿಡು.
ಭಾಳ ದಿನದಿಂದ ನಮ್ಗೊಂದ್ ಆಸೆ ಇತ್ತು ನೋಡ್ರಿ. ಯಾಕಂದ್ರೆ ನಮ್ಮ ಮನೆ ಬಾಜುಕನ ಒನ್ ಇಯರ್ ಆಯ್ತು ನಾವ್ ಬಂದಾಗಿಂದ ನೋಡತ್ತೀವಿ, ಕುಲ್ಲಾನನ ಐತಿ. ಹಂಗಾಗಿ ಮತ್ತ್ ಇಲ್ಲಿ ಸಿಕ್ಕಾಪಟ್ಟೆ ಗಿಡಗಳೆಲ್ಲ ಬೆಳೆದು ಅಂದ್ರ ಹುಳ ಅದು ಎಲ್ಲ ಬರ್ತಿರ್ತಾವ. ಅದಕ್ಕ ಪ್ಲಾನ್ ಮಾಡಿದ್ವಿ, ಸುಮ್ನ ಈ ತರ ಹುಳ ಅದು ಬರ್ತಾವು ಬಿಟ್ಟಿವಿ ಅಂದ್ರ ಅಟ್ಲೀಸ್ಟ್ ನಮ್ಮ ಮನೆ ಬಾಜುಕನ ಐತಲ್ಲ, ಸ್ವಲ್ಪ ಕ್ಲೀನ್ ಅದು ಮಾಡ್ಕೊಂಡ್ವಿ ಅಂದ್ರ ನೀಟನು ಆಗ್ತೈತಿ, ಮತ್ತ ನಾವ್ ಏನಾದ್ರು ಗಿಡ ಅದು ಹಚ್ಬೋದು ಅಂತ ಹೇಳಿ. ಸೊ ಅದಕ್ಕ ಇವತ್ತ ಸ್ವಲ್ಪ ಸಂಡೇ ಇರೋದ್ರಿಂದ ಫ್ರೀ ಅದೇನಂತ ಹೇಳ್ಬಿಟ್ಟು ನಮ್ಮ ಹಸ್ಬೆಂಡ್ ಅವರು ಕೆಲಸ ಶುರು ಹಚ್ಕೊಂಡಾರ. ನೋಡ್ಬೋದು ಇಲ್ಲಿ ಏನಂದ್ರ ಒಂದಷ್ಟೆಲ್ಲ ಕ್ಲೀನ್ ಮಾಡ್ಕೊಂಡು Mini garden ಅಥವಾ ಒಂಥರ ಸಣ್ಣ ಹೊಲ ತರ ಮಾಡ್ಕೋಬೇಕು ಅನ್ಕೊಂಡಿವಿ. ಆ ನೋಡ್ರಿ ಏನೇನ್ ಕೆಲಸ ಮಾಡಾಕತ್ತಾರ ಅಂತ ಹೇಳಿ.
ಪೂರಾ ಖಾನದಾನ್.
ಹಂಗೆ
ಹ್ಞೂ
ಹೆಂಗೆ ಬೆಂಕಿ
ಬೆಂಕಿ ಬೆಂಕಿ ಬಾಯ್.
ಬೆಂಕಿ ಬಿರುಗಾಳಿ.
ಒನ್ ಇಯರ್ ಆದ್ರೂನು ಕೂಡ ಮೊದ್ಲು ನಾವು ಪ್ಲಾನ್ ಮಾಡಿರ್ಲಿಲ್ಲ. ಯಾಕಂದ್ರ ಇಲ್ಲಿ ನಮ್ಮ ಮನೆ ಮುಂದೆನ ಮನೆ ಕಟ್ಟೋದಂತೂ ನಿಮ್ಗೆ ಗೊತ್ತೈತಿ. ಸೊ ಅವರು ಇಲ್ಲಿ ಒಂದು ಶೆಡ್ ಕಟ್ಬಿಟ್ಟು ಇಲ್ಲೆಲ್ಲ ಉಸುಕು ಕಡಿ ಮತ್ ಕಬ್ಬಿಣ ಇವನ್ನೆಲ್ಲಾನು ಇಡ್ತಿದ್ರ. ಹಂಗಾಗಿ ಫುಲ್ ಆಗಿತ್ತ, ಅಷ್ಟೊಂದ್ ಗಿಡ ಇದಾಗ್ತಿರ್ಲಿಲ್ಲ. ಆಮೇಲೆ ಇವಾಗ ಎಲ್ಲ ತೆಗ್ದ್ ಬಿಟ್ಟಿದಾರ, ಅದಕ್ಕ ಫುಲ್ ಕುಲ ಆಗ್ಬಿಟ್ಟೈತಿ. ಮಳೆಗಾಲಕ್ಕಂತೂ ಸಿಕ್ಕಾಪಟ್ಟೆ ಹುಳ ಅದು ಬರ್ತಿರ್ತಾವ. ಅದ ಒಂದ್ ಕಾರಣಕ್ಕ ನಾವೆಲ್ಲ ಇದ್ ಮಾಡ್ಕೊಳಕತ್ತೀವಿ. ಸೊ ಆಲ್ಮೋಸ್ಟ್ ಅಲ್ಲಿ ಇದೆಲ್ಲ ಕ್ಲೀನಿಂಗ್ ಮಾಡಿದಾರ ನೋಡ್ರಿ, ನೋಡ್ಬೋದ ಮಣ್ಣ್ ಅಷ್ಟ ಕಾಣಕತೈತಿ. ಇನ್ನೂ ಒಂದಷ್ಟು ಕೆಲ್ಸ ಐತಿ, ಅದ್ನು ಕೂಡ ಎಲ್ಲ ತೋರಿಸ್ತಿರ್ತೇನ. ಫುಲ್ ಎಂಡ್ ವರೆಗೆ ನೋಡ್ರಿ ಯಾವ ತರ ಮಾಡ್ತೀವಿ ಅಂತ ಹೇಳಿ. ಇವಾಗ ಎಲ್ಲಾ ಇದ್ ಮಾಡ್ಬಿಟ್ಟು ಆ ಕಟ್ಟಿಗೆ ಅದು ಎಲ್ಲ ಇದ್ವು, ಅವನ್ನೆಲ್ಲ ಇದ್ ಮಾಡಿ ಬೆಂಕಿ ಹಚ್ಚಿದ್ರ. ಯಾಕಂದ್ರ ಕ್ಲೀನ್ ಫುಲ್ ಆಗ್ಬೇಕ್ ನೋಡ್ರಿ, ಆದ್ರನ ಒಂದ್ ಸ್ವಲ್ಪ ನೀಟ್ ಅನಸ್ತೈತಿ ಅಂತ ಹೇಳಿ. ಮತ್ತ ಸೈಡ್ ಎಲ್ಲ ಒಂದ್ ಸ್ವಲ್ಪ ಕಲ್ಲದು ಎಲ್ಲಾನು ಹಾಕಿದಾರ. ಎಲ್ಲಾ ಮಾಡಾದ್ಮೇಲೆ ಮಣ್ಣ್ ಅಷ್ಟ್ ಕಾಣ್ತಿರ್ತೈತಿ ನೋಡ್ರಿ. ಸೊ ಫುಲ್ ಒಣ ಇರ್ತದ, ಅದಕ್ಕ ನೀರದು ಹೊಡ್ಯಾಕತ್ತಾರ. ಮೆತ್ತಗ ಎಲ್ಲಾ ನೀರ್ ಹೊಡದ್ ಕೂಡ್ಲೆ ಅದೆಲ್ಲಾ ಇದಾಯ್ತಂದ್ರ ಗಿಡ ಅದು ಹಚ್ಚಾಕ ಈಸಿ ಆಗ್ತದ ಅಂತ ಹೇಳಿ. ನಮ್ ಚಿನ್ನು ಸೂಟಿ ಇತ್ತಂದ್ರ ಒಂದ್ ಕಡೆ ಇರಂಗೇ ಇಲ್ಲ ನೋಡ್ರಿ. ಆಟ ಆಡ್ಕೊಂಡ್ ಹೋದಂದ್ರ ಊಟದ ಕಬರನು ಇರಂಗಿಲ್ಲ. ಅದಕ್ಕ ಅವ್ನ್ ಹೊರಗಡೆ ಹೋಗೋದು ತಪ್ಪಸ್ಬೇಕಂತ ಹೇಳಿ ಇಲ್ಲಿ ಹೆಲ್ಪ್ ಮಾಡಕ್ ಹೇಳಿದ್ವಿ. ಅದಕ್ಕ ಅವ್ನ್ ಫ್ರೆಂಡ್ ಅನ್ ಕರ್ಕೊಂಡ್ ಬಂದ್ಬಿಟ್ಟು ಅವನು ಕೂಡ ಕ್ಲೀನಿಂಗ್ ಒಳಗದು ಹೆಲ್ಪ್ ಮಾಡಿದ.
ಹಾಯ್, ಇವಾಗ ರೆಡಿಯಾಗಿ ಬಂದೆ ನೋಡ್ರಿ. ಮಾರ್ನಿಂಗಿಂದ ಏನೂ ರೆಡಿ ಆಗಿರಲಿಲ್ಲ, ಕೆಲಸ ಭಾಳಿತ್ತು. ಜೊತೆಗೆ ನೀವು ನೋಡಿರ್ಬೇಕಾ, ಬೆಳಿಗ್ಗೆ ನಮ್ಮ ಹಸ್ಬೆಂಡ್ ಅವರು ಅಲ್ಲಿ ಬಾಜು ಗಾರ್ಡನಿಂಗ್ ಮಾಡ್ಬೇಕಂತೇಳಿ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಾಕತ್ತಿದ್ರು. ಸೊ ಅದೆಲ್ಲ ಮುಗೀತು. ಮುಗ್ದಾದ್ಮೇಲೆ ಊಟ ಮಾಡಿದ್ವಿ. ಊಟ ಮಾಡಿ ಆಮೇಲೆ ನೋಡ್ಬೋದು ಇಲ್ಲಿ ಎಲ್ಲ ಕ್ಲೀನಿಂಗ್ ಮಾಡಿದೆ ನೋಡ್ರಿ. ಬಾಂಡಿ ಇದು ಭಾಳ, ಸೊ ಬಾಂಡಿ ಎಲ್ಲ ತಿಕ್ಕೊಂಡು, ಕಟ್ಟೆ ಎಲ್ಲ ಒರೆಸ್ಕೊಂಡು, ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿದೆನ. ಸೊ ಮನ್ಯಾಗೆಲ್ಲ ಕೆಲಸ ಮುಗ್ದೈತಿ. ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬಂದೆ. ಸೊ ಹೊರಗೆ ಹೋಗ್ಬೇಕಂತ ಅಂದ್ಕೊಂಡೇವಿ. ನಮ್ಮ ಹಸ್ಬೆಂಡ್ ಅವರು ಏನಂದ್ರೆ ಮೂವಿ ನೋಡಾಕತ್ತಾರ ನೋಡ್ರಿ, ಇಲ್ಲಿ ಮೂವಿ ನೋಡಾಕತ್ತಾರ ಅವ್ರು. ಸೊ ಸ್ವಲ್ಪ ನೀರು ಕುಡಿದು ಏನಾದರೂ ತಿಂದು ಆಚೆ ಹೋಗೋಣಂತ.
ಇದು ಕಾಜು ಕಟ್ಲಿ ನೋಡ್ರಿ, ನನಗಂತೂ ಬಾಳ ಅಂದ್ರ ಬಾಳ ಲೈಕ್ ಆಗ್ತದ. ನಮ್ಮ ಚಿನ್ನು ಮತ್ ನಮ್ ಹಸ್ಬೆಂಡ್ ಅವ್ರನು ಇಷ್ಟ ಪಡ್ತಾರ. ಬಾಳ ಅಂದ್ರ ಬಾಳ ಟೇಸ್ಟಿ ಆಗಿರ್ತದ ಕಾಜು ಕಟ್ಲಿ. ಫುಲ್ ಕಾಜು ಹಾಕಿ ಮಾಡಿರ್ತಾರ. ಸೊ ತಿನ್ನಾಕತ್ತೇನ. ನಮ್ ಹಸ್ಬೆಂಡ್ ಅವರು ಮತ್ತ ಚಿನ್ನು ಹೊರಗ್ ಹೋಗೋದೈತಿ, ಆದ್ರ ಟಿವಿ ನೋಡ್ಕೋತ ಕೂತಾರ. ಇನ್ನೇನ ಅವರು ಹೇಳ್ತಾರ. ಸೊ ತಿಂದ್ಮ್ಯಾಲ ಒಂದ್ ಸ್ವಲ್ಪ ನೀರ್ ಕುಡಿಯಾಕತ್ತೇನ ಈಗ.
ಸ್ವಲ್ಪ ಹಸಿ ಇರ್ತಲ್ಲ ಇಲ್ಲಿ.
ಕಾಲಿಡ್ಬೇಡ.
ತಡಿ ಒಂದು ನಿಮಿಷ.
ಯಾಕೆ?
ನೋಡಾತ ನಿಮ್ಗೆ.
ಇಲ್ಲಿ ಉಸುಕು ಹೆಚ್ಚೈತೆ ಅಲ್ಲಿ
ಹ್ಞೂ ಕ್ಲೀನ್ ಆತು ನೋಡಿ, ಎಷ್ಟು ಗಲೀಜಿತ್ತು.
ತೊಳೆದು ಹೋಗಾಯ್ತು ಉಸುಕದ, ತೊಳೆದು ಹೋಗಿ ಕುಂದಾಗೈತೆ.
ಹ್ಞೂ
ಬೆಳಿಗ್ಗೆಯಿಂದ ಎಲ್ಲ ಕೆಲಸ ಮಾಡಿ ಫುಲ್ ಸುಸ್ತಾಗಿದ್ವಿ ನೋಡ್ರಿ. ಮಧ್ಯಾಹ್ನ ಊಟ ಮಾಡಿ ಒಂದ್ ಅರ್ಧ ತಾಸು ರೆಸ್ಟ್ ಮಾಡಿದ್ವಿ. ಆಮೇಲೆ ರೆಡಿ ಆಗ್ಬಿಟ್ಟು ಇವಾಗ ಸಂಜೆ ಟೈಮ್ದಾಗ ಮಾರ್ಕೆಟ್ ಬಂದ್ವಿ. ಒಂದಷ್ಟು ಕಾಯಿಪಲ್ಲೆ ಮತ್ತು ಒಂದಷ್ಟು ಐಟಮ್ಸ್ ಅದು ತಗೊಳೋದಿತ್ತ. ಸೊ ಲೈಟ್ ಆಗಿ ತಗೊಂಡ್ ಹೋದ್ರಾಯ್ತ ಅಂತ ಹೇಳಿ ಬಂದಿದ್ವಿ. ಬರೋ ಮುಂದೆ ಇಲ್ಲಿ ರೋಡ್ನಾಗನ ಒಂದಷ್ಟು ಮಸಾಲ ಐಟಮ್ಸ್ ಪ್ಯಾಕೆಟ್ಗಳದು ನೋಡಿದ್ವಿ. ಅದಕ್ಕ ಬೇಕನ್ಸಾಕತ್ತಿತ್ತ. ಮತ್ತ್ ಇವಾಗ ಕಡಿಮೆ ಪ್ರೈಸ್ ಒಳಗ ಸಿಗ್ತಾವ. ಆ ನಾವ ಡಿ ಮಾರ್ಟ್ ಒಳಗದು ತಗೊಂಡ್ರ ಬಾ ಇವ ಇಷ್ಟನ ಪ್ಯಾಕೆಟನ್ನ ತುಟ್ಟಿ ಹೇಳ್ತಾರ. ಮತ್ತ ಬೇರೆ ಅಂಗಡಿ ಒಳಗನು ತುಟ್ಟಿ ಹೇಳ್ತಾರ. ಇಂತಲ್ಲಿ ತಗೊಂಡ್ರ ಅವ್ರಿಗೂ ಒಂದ್ ವ್ಯಾಪಾರ ಆದಂಗ ಆಗ್ತೈತಿ, ನಮಗೂ ಕಡಿಮೆ ಪ್ರೈಸ್ ಒಳಗ ಸಿಕ್ಕಂಗ ಆಗ್ತೈತಿ. ಸೊ ಹಂಗಾಗಿ ನಾನ ಹೊರಗಡೆ ಬಂದೆ ಅಂದ್ರ ಈ ತರ ಇಟ್ಟುಕೊಂಡಿರ್ತಾರಲ್ಲ ಅವ್ರ ಕಡೆ ತಗೊಳಕ್ ಇಷ್ಟ ಪಡ್ತೇನೆ. ಸೊ ನಮಗೂ ಯೂಸ್ ಆಗ್ಬೇಕು, ಅವ್ರಿಗೂ ವ್ಯಾಪಾರ ಆಗ್ಬೇಕು. ಮತ್ತೆ ಅದ್ರ ಬಾಜುಕನ ಇಲ್ಲಿ ಕಾಯಿಪಲ್ಲೆ ಇಟ್ಟಿದ್ರ. ಮತ್ತೆ ಕಾಯಿಪಲ್ಲೆನೂ ಇರ್ಲಿಲ್ಲ, ಅದಕ್ಕ ಒಂದಷ್ಟು ಕಾಯಿಪಲ್ಲೆ ತಗೊಂಡ್ವಿ. ಯಾವಾಗ್ಲೂ ನಮ್ಮ ಕಾಯಿಪಲ್ಲೆ ಅದು ಪೂರ್ತಿ ಒಳಗನ ಹೋಗಿ ತಗೊಂಡ್ ಬಂದಿರ್ತೇವ್ ನೋಡ್ರಿ. ಬಟ್ ಇವತ್ತ ಸುಮ್ನ ಒಳಗಡೆ ಯಾಕೆ ಹೋಗೋದ, ರಶ್ನು ಇರ್ತೈತಿ, ಇಲ್ಲೇ ತಗೊಂಡ್ ಬಿಡೋಣ ಅಂತ ಹೇಳ್ಬಿಟ್ಟು ತಗೊಳಕತ್ತೀವಿ. ಇಲ್ಲೂ ಸೇಮ್ ರೇಟ್ ಅನ್ನ ಕೊಡ್ತಾರ, ಮತ್ತೆ ಎಲ್ಲಾನು ಇಲ್ಲೇ ಸಿಗ್ತದ ಅಂತ ಹೇಳಿ ತಗೊಳಕತ್ತಿದ್ವಿ. ಅದಾದ್ಮೇಲೆ ಹೋಗ್ಬೇಕಾದ್ರೆ ಇಲ್ಲಿ ಮಾರುತಿ ಗಲ್ಲಿ ಒಳಗ ಒಂದು ಗಾಡಿ ದುಗ್ಸೋ ಗಾಡಿ ಇರ್ತೈತಿ ನೋಡ್ರಿ, ಅಲ್ಲಿ ನೆಲ್ಲಿಕಾಯಿ ಅದು ಇಟ್ಟಿದ್ರ. ಅದಕ್ಕ ಯಾಕೋ ತಿನ್ಬೇಕ್ ತಿನ್ಬೇಕ್ ಅನ್ಸಾಕತ್ತಿತ್ತ, ನೆಲ್ಲಿಕಾಯಿ ತಗೊಂಡ್ ಅಂತ ಹೇಳಿ ನಿಲ್ಸಿದ್ನಿ. ನೋಡ್ಬೋದು ಇಲ್ಲಿ ಇವೆಲ್ಲಾ ನೋಡಿದ್ರ ಬಾಯಾಗ ನೀರ್ ಬರ್ತದ. ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಮನೆಗ್ ಹೋಗ್ಬೇಕಾದ್ರೆ ಇಲ್ಲಿ ಲೈಟಿಂಗ್ ಅದು ಹಾಕಿದಾರ ನೋಡ್ರಿ. ಮತ್ತ ಒಂದು ಸ್ಟ್ಯಾಚು ಕೂಡ ಹೊಸಾದ್ ಮಾಡಿದಾರ. ಇದು ಬೆಳಗಾವಿದವ್ರು ಯಾರಾದ್ರೂ ನೋಡಾತಿದ್ರ ಯಾರ್ ಸ್ಟ್ಯಾಚು ಅಂತ ಹೇಳಿ ಹೇಳ್ರಿ, ಯಾಕಂದ್ರೆ ಇದು ಒಂದಾನೊಂದ್ ಕಾಲದಾಗ ಬಹಳ ಫೇಮಸ್ ಆಗಿರುವಂತವ್ರದ್ದು. ಶಾಪಿಂಗ್ ಮಾಡ್ಕೊಂಡು ಇನ್ನು ಮನೆಗ್ ಬಂದ್ ಕೂಡ್ಲೆ ಒಳಗ್ ಕಾಲ್ ಕೂಡ ಇಟ್ಟಕಿಲ್ ನೋಡ್ರಿ. ಆ ಅಷ್ಟ್ರೊಳಗಂದ್ರೆ ನಮ್ ಚಿನ್ನನ್ ಫ್ರೆಂಡ್ ಬಂದ. ಅವ್ ಬಂದ ತಕ್ಷಣ ಅಂದ್ರೆ ನಮ್ ಚಿನ್ನು ಹಂಗ ಓಡಾಕತ್ತಾನ, ಆಟ ಆಡಕ್ ಹೋಗ್ತೇನೆ ಅಂತ ಹೇಳಿ. ಬ್ಯಾಡ ಒಂದ್ ಸ್ವಲ್ಪ ರೆಸ್ಟ್ ಮಾಡಂದ್ರು ಕೇಳಾಕತ್ತಿಲ್ಲ. ಅದಕ್ಕ ಹೋಗ್ಲಿ ಬಿಡು, ಮತ್ತ ಹೆಂಗಾದ್ರು ಸಾಮಾನದು ಎಲ್ಲ ತೆಗ್ದಿಡೋದೈತಿ, ಮತ್ ಕಾಡಸ್ತಾನ ಅಂತ ಹೇಳ್ಬಿಟ್ಟು ನಾನ ಸ್ವಲ್ಪ ಬಿಟ್ನಿ. ಅದಕ್ಕ ಆಟ ಆಡಕ ಹೊರಟ.
ಜಸ್ಟ್ ಮನೆಗೆ ಬಂದ್ವಿ ನೋಡ್ರಿ. ನಮ್ಮ ಚಿನ್ನು ಅಂತೂ ಆಟ ಆಡಕ್ಕೆ ಹೋದ, ಬಂದ ಕೂಡಲೇ ಹಿಂಗೆ ಕೂತಿದ್ದಾನೆ. ನಮ್ಮ ಹಸ್ಬೆಂಡ್ ಅವರು ಇದನ್ನು ಮಟನ್ ಮಸಾಲ ತೊಗೊಂಬರಕ್ಕೆ ಹೋಗಿದ್ದಾರೆ, ಆಮೇಲೆ ಪರೋಟ ತೊಗೊಂಬರಕ್ಕೆ ಹೋಗಿದ್ದಾರೆ. ಸೊ ಕಾಯಿಪಲ್ಯ ಅದು ಏನೂ ತೆಗ್ದಿಟ್ಟಿಲ್ಲ ನೋಡ್ರಿ. ಕಾಯಿಪಲ್ಯ ಪಾವು ಕಿಲೋಕ್ಕೆಲ್ಲ ಏನು ತೊಗೊಳಕತ್ತಾರ ಪಾವು ಕಿಲೋ ಇಪ್ಪತ್ತು ರೂಪಾಯಿ ಅಂತ ಹೇಳತ್ತಾರ. ತೊಗೊಂಡ್ವಿ ಒಂದಷ್ಟು. ನಾವು ಬ್ಲಿಂಕಿಟ್ ಒಳಗೆ ಆರ್ಡ್ರ್ ಮಾಡಿರ್ತೀವಿ ಯಾವಾಗಾದರೂ, ಅಂದ್ರೆ ಮಾರ್ಕೆಟ್ ಒಳಗೆ ಹೋಗಲಿಲ್ಲ ಅಂದ್ರೆ ಆರ್ಡ್ರ್ ಮಾಡಿರ್ತೀವಿ. ಮಾರ್ಕೆಟ್ ಒಳಗೆ ಹೋದ್ರೆ ತೊಗೊಂಬಂದಿರ್ತೀವಿ. ಇನ್ನೊಂದು ಏನಂದ್ರೆ ಇವತ್ತು ಏನು ಇರಾಕಿಲ್ಲ ಅಷ್ಟು ತೊಗೊಂಡು ಬರುವಂಥದ್ದು, ಜಸ್ಟ್ ಕಾಯಿಪಲ್ಯ. ಅಯ್ಯೋ ಒಂದು ಮಿಸ್ ಆತು, ಇನ್ನೊಂದು ಎಲ್ಲೋ ಹೋಗೋದಿತ್ತು ನೋಡಿರಿ. ನನ್ಗೆ ಏನದು ಮನೆಯೊಳಗೆ ಹಾಕ್ಕೊಳಕ್ಕೆ ಇಂಡೋರ್ ಫುಟ್ವೇರ್ ಬೇಕಾಗಿದ್ದು, ಅದು ಮರೆತ್ವಿ. ಆ್ಯಕ್ಚುಲಿ ಅದನ್ನ ತೊಗೋಬೇಕಂತ ಅಂದ್ಕೊಂಡು ಹೋಗಿದ್ವಿ ಫಸ್ಟಿಗೆ. ಆಮೇಲೆ ಮಾರ್ಕೆಟ್ ಒಳಗೆ ಹೋಗಿ ಸಂತೆ ಎಲ್ಲ ಮಾಡಿಕೊಂಡು ಬರೋ ಮುಂದೆ ಆ ಕಡೆ ವಿಟು ಕಡೆ ಅದು ಹಾಸಿ ತೊಗೊಂಡು ಬರೋಣ ಅಂಥೇಳಿ ಮರ್ತಾ ಬಿಟ್ವಿ, ನೆನಪನ ಆಗಿಲ್ಲ. ಸೊ ಕಾಯಿಪಲ್ಯ ಎಷ್ಟು ತಂದ್ವಿ, ಒಂದಷ್ಟು ಮಸಾಲ ಐಟಮ್ಸ್ ತೊಗೊಂಡ್ವಿ.
ತೋರಿಸ್ಲೋ ಬೇಡ ತಿಳಿವತ್ತು, ಹಂಗೆ ಮ್ಯಾಗಿನ ಮ್ಯಾಗ ತೋರಿಸ್ತಂತ. ಇದನ್ನೊಂದು ಹಂಗೆ ಮ್ಯಾಲೆ ಹಾಕೊಂಡು ಹೋಗಿದ್ನಿ, ಯಾಕಂದ್ರೆ ಥಂಡಿ ಹತ್ತೈತೆ ಅಂತೇಳಿ. ಜಸ್ಟ್ ಸುಮ್ಮ ವೇಲ ತೆಳ್ಳಗೈತೆ ನೋಡ್ರಿ ಇದು, ಹಾಗಾಗಿ ಸೊ ಇದನ್ನು ಹಾಕೊಂಡು ಹೋಗಿದ್ನಿ. ಭಾಳ ಥಂಡಿ ಹತ್ತಿದ್ರೆ ಹಿಂಗೆ ಹೊಚ್ಕೊಳಕ್ಕೆ ಬರ್ತೈತೆ ಅಂತೇಳಿ. ಹಿಂಗೆ ಭಾಳ ಕೆಟ್ಟ ಥಂಡಿ ಐತೆ ನೋಡ್ರಿ. ಈಗ ನೆಲಕ್ಕೆ ಕೂತಿದ್ದೆ ನಾನು, ಪರ್ಶಿ ಹಿಂಗೆ ತಂಪದಾವಲ್ಲ, ಭಾಳ ಕೆಟ್ಟ ತಂಪದಾವ. ತೆಗಿತೀನಿ ಇದನ್ನು. ಏನಂದ್ರೆ ಆ್ಯಪಲ್ ತೊಗೊಂಡ್ವಿ. ಇದ್ರೊಳಗೆ ಮಸಾಲ ಐಟಮ್ಸ್ ಟೆನ್ ರುಪೀಸ್ ನೋಡ್ರಿ ಒಂದೊಂದಕ್ಕೆ. ನೋಡ್ಬೋದು, ಕಸೂರಿ ಮೆಂತೆ ಟೆನ್ ರುಪೀಸ, ಇದು ಶಕ್ಕಿ ಅಂತಾರೆ ನೋಡ್ರಿ, ಇದು ಟೆನ್ ರುಪೀಸ. ಈ ಥರ ಭಾಳ ತೊಗೊಂಡೇವಿ. ಆಮೇಲೆ ಒಂದು ಪಾನಿಪುರಿ ಮಾಡಿ ತಿನ್ಬೇಕು ಅನ್ಸತ್ತಿತ್ತು, ಅದಕ್ಕೆ ಸಾಸಿವೆ ಜೀರಿಗೆ ಅಂದ್ರೆ ಮೊನ್ನೆನ ತೊಗೊಂಡು ಬಂದಿದ್ರ, ಆದ್ರೂ ನಾ ಟೆನ್ ರುಪೀಸ್ ಐತಲ್ಲ ತೊಗೊಂಡ್ಬಿಡೋಣ ಅಂಥೇಳಿ ಸಿಕ್ಕಾಪಟ್ಟೆ ತೊಗೊಂಡೇವಿ. ಭಾಳ ಅದಾವ ಇವು. ಇದು ಹಾಂ ಈರುಳ್ಳಿ ಈ ಥರ ಹಾಕೊಟ್ಟಾರ ನೋಡ್ರಿ, ಯಾಕಂದ್ರೆ ನಾವು ಕಾಯಿಪಲ್ಯ ತೊಗೊಂಡಿದ್ವಲ್ಲ, ಈರುಳ್ಳಿ ಅದ್ರ ಮ್ಯಾಗ ಇಟ್ಟಿವಿ ಅಂದ್ರೆ ಇದಾಗ್ತೈತೆ ಅಂಥೇಳಿ ಪ್ಲಾಸ್ಟಿಕ್ ಒಳಗೆ ತೊಗೊಂಡ್ವಿ, ಸೈಡ್ ಇಟ್ಕೊಂಡು ಬಂದಿದ್ದೇವೆ. ಟೊಮೆಟೊ ತುಟ್ಟಿ ಆಗಿದಾವೆ ನೋಡ್ರಿ, ಐವತ್ತು ರೂಪಾಯಿ ಕಿಲೋ ಆಗಿದಾವೆ. ಇದು ಕೊತ್ಮೀರಿ ಸ್ವಲ್ಪ ಇದು ಬಂದೈತಿ. ಏನಂದ್ರೆ ಇದು ಹದಿನೈದು ರೂಪಾಯಿ ಹೇಳತ್ತೀರ, ಹತ್ತು ರೂಪಾಯಿ ಮಾಡಿ ತೊಗೊಂಡೇನ. ಪಾಲಕ್ ಅಂತೂ ಎಷ್ಟು ದೊಡ್ಡದೈತಂದ್ರೆ ನೋಡ್ರಿ ಇಲ್ಲಿ, ಭಾಳ ದೊಡ್ಡದೈತಿ, ಹತ್ತು ರೂಪಾಯಿ ಇದು. ಇಲ್ಲಿ ಕಾಯಿಪಲ್ಯ ಅಜ್ಜ ಬಂದಿರ್ತಾನ, ಇದ್ರೊಳಗೆ ಮೂರು ಮಾಡಿರ್ತಾನೆ ಆಂಬಲ್, ಮೂರಿಲ್ಲ ಎರಡು ಅನ್ಕೋಬೋದು, ಹತ್ತು ರೂಪಾಯಿ. ಬಟ್ ಇದು ಎರಡು ಆಗೋದನ್ನ ಒಂದು ಮಾಡಿದಾರೆ ನೋಡ್ರಿ, ಮಸ್ತ್. ಈ ಟೈಮ್ದೊಳಗಂತೂ ನಾನಂತೂ ಸ್ಪೆಷಲಿ ಪಾಲಕ್ ಅದು ಭಾಳ ತಿನ್ಬೇಕು. ಬೀನ್ಸ್ ತೊಗೊಂಡೀವಿ, ಆಮೇಲೆ ವಟಾಣಿ ಕಾಳು ಇವಂತೂ ಸಖತ್ತದಾವು. ಐವತ್ತು ರೂಪಾಯಿ ಅಂತ ಹೇಳಿದರು, ತೊಗೊಂಡೇವಿ. ಕಾಳು ನಮ್ಮ ಚಿನ್ನು ಗಾಡಿ ಮ್ಯಾಗ ಬರ್ಬೇಕಾದ್ರೆ ತಿನ್ಕೋಂತ ಇದನ್ನ ಮುಂದೆ ಕೂತಾನ ಮೊದ್ಲು, ಇವನ್ನೆಲ್ಲ ತಿನ್ಕೊಂತ ತಿನ್ಕೊಂತ ಬರೋದಿದ್ದ. ಸ್ವೀಟ್ ಅದಾವ ಅಲ್ಲ. ಇದ್ರ ಹೆಸರು ನೆನಪಾಗತ್ತೆ ನನ್ಗೆ, ಇದು ಏನಂತಾರ ಅಂಥೇಳಿ, ಅವ್ರಿಕಾಳು ಏನೋ ಗೊತ್ತಾಗತ್ತ. ಇದು ನೋಡ್ರಿ, ಫ್ಲವರ್, ಆಮೇಲೆ ಕ್ಯಾಬೇಜ, ಮತ್ತು ಕೆಲವೊಂದು ಐ ಕೆಲವೊಂದಷ್ಟು ಕಾಯಿಪಲ್ಯ ಇದಾವ. ಅವನ್ನ ಯೂಟ್ಯೂಬ್ ಒಳಗೆ ನೋಡಿದಾಗ ತಿನ್ನಬಾರ್ದು ಅಂದಿದ್ರು, ಹಾಗಾಗಿ ಅವ್ನು ಬಿಟ್ಬಿಟ್ಟಿದ್ದೀವಿ, ಅವ್ನು ತಂದೆ ಇಲ್ಲ.
ಡ್ರೆಸ್ ಒಂದು ಚೇಂಜ್ ಮಾಡಬೇಕು, ಮ್ಯಾಲೆ ಹೋಗಾಕ ಕಾಲು ಸತ್ತವು. ಆಲ್ರೆಡಿ ಇವತ್ತು ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದ್ದೇವೆ ಎಲ್ಲರೂ. ಯಾಕಂದ್ರೆ ನಮ್ಮ ಹಸ್ಬೆಂಡ್ ಅವರು ಅಲ್ಲೆಲ್ಲ ಹಟ್ಟಿ ಎಲ್ಲ ಕ್ಲೀನ್ ಮಾಡತ್ತಿದ್ರು, ನನಗೆ ಅಲ್ಲಿ ಹೋಗಾಕ ಕೊಡಲಿಲ್ಲ ಅವ್ರು ಒಟ್ಟು. ನನಗೆ ಸಮಾಧಾನ ಇರಂಗಿಲ್ಲ ನೋಡ್ರಿ, ಏನಾದರೂ ಒಂದು ಕೆಲಸ ಮಾಡಕತ್ರ ಅವ್ರಕ್ಕಿಂತ ಜಾಸ್ತಿ ಮಾಡ್ತೇನೆ ನಾನು. ಆ್ಯಕ್ಚುಲಿ ಹಾರ್ಡ್ ಕೆಲಸ ಎಲ್ಲ ಮಾಡ್ತಿರ್ತೇನೆ. ಈ ಟೈಮ್ ಒಳಗೆ ಅಂದರೂ ಹೋಗಾಕತ್ತಿದ್ನಿ ನಾನು, ಬಟ್ ಹೇ ನೀ ಬರಬೇಡ ನಾ ಮಾಡ್ತೇನೆ, ನೀವು ಬರೀ ದೂರ ನಿಲ್, ನೀನು ಏನಾದರೂ ಇದ್ದರೆ ಹೇಳು ಅಂಥೇಳಿ ನನಗೆ ಅಲ್ಲಿ ಏನು ಮಾಡೋಕೆ ಕೊಡಲಿಲ್ಲ. ಆದರೂ ಹೋಗಿ ಒಂದೆರಡು ಇವನದು ಆರಿಸಿ ಬೆಂಕಿ ಹಚ್ಚಿದ್ರಲ್ಲ, ಸೊ ಅವನ್ನೆಲ್ಲ ಇದನ್ನು ಮಾಡಿ ಹಾಕಿದ್ನಿ. ಸಜೆಷನ್ ಕೊಡತ್ತಿದ್ನಿ, ಹಿಂಗೆ ಮಾಡಿರಿ ಹಂಗೆ ಮಾಡಿರಿ ಅಂಥೇಳಿ. ನೀವು ಬರೋಕೆ ಹೋಗ್ಬೇಡ ಅಂದಿದ್ರು. ಸೊ ಒಳಗೂ ಕುಂಡ್ರಲಿಲ್ಲ ನಾನು, ಅವ್ರು ಮಾಡೋವರೆಗೆ ಹಂಗೆ ಬಂದು ಹೋಗಿ ಹೋಗಿ ನಿಲ್ಲೋದ ಮಾಡಿದ್ನಿ. ಹಾಗಾಗಿ ಫುಲ್ ನಿತ್ತ ನಿತ್ತ ಕಾಲೆಲ್ಲ ನುಸಾಕತ್ತವ, ಮತ್ತು ಹೊಟ್ಟೆ ನಿಂತು ನಿಂತು ಭಾರ ಎಲ್ಲ ಇದಾಗ್ತೈತೆ ನೋಡಿರಿ. ಹಾಗಾಗಿ ಇಲ್ಲಿ ಸ್ವಲ್ಪ ಕೆಳಗೆ ನೋಸ್ದಂಗೆ ಆಗತೈತಿ. ಪಾಪ ನಮ್ಮ ಹಸ್ಬೆಂಡ್ ಅವ್ರಿಗೂ ಸಿಕ್ಕಾಪಟ್ಟೆ ಕೆಲಸ ಆಗಿಬಿಟ್ಟೈತಿ ಇವತ್ತು. ಯಾಕಂದ್ರೆ ಆ ಥರ ಕೆಲಸ ಅವ್ರು ಹಾರ್ಡ್ ಕೆಲಸ ಎಲ್ಲ ಮಾಡಂಗೇ ಇಲ್ಲ. ಬೇರೆ ವರ್ಕ್ ಏನು ಹೇಳಿದ್ರು ಎಷ್ಟು ಹೇಳಿದ್ರು ಮಾಡ್ತಾರೆ, ಬಟ್ ಈ ಥರ ವರ್ಕ್ ಮಾಡೋಕೆ <laughs> ಕಷ್ಟ ಅವ್ರಿಗೆ. ಈಗ ಇದನ್ನು ತರಕ್ಕೆ ಹೋಗಿದ್ದಾರೆ ಮಸಾಲ, ಇನ್ನೂ ಬರವಲ್ರು. ಕೈಗಳಂತೂ ಇಷ್ಟು ಜುನಾಡ್ಸತ್ತಾವ, ಅಂದ್ರೆ ತಂಪಾಗಿದಾವು ಸಿಕ್ಕಾಪಟ್ಟೆ ನೋಡ್ರಿ. ಅಯ್ಯಪ್ಪ, ಫುಲ್ಲು ಫ್ರಿಜ್ ಒಳಗತೆ ಫ್ರಿಜ್ ಒಳಗೆ ಇಟ್ಟಿದ್ದೇನೇನೋ ಕೈ ಅಂತ ಅನ್ಸ್ಬೇಕು, ಹಂಗೆ ಅನ್ಸತ್ತಾವು. ಕಾಲುಗಳನ್ನು ಹಂಗೆ ಇದಾಗತ್ತವು. ಚಿಕ್ಕು ಮಸಾಲ ಎಲ್ಲೈತಿ ಕಿಶೆ ಒಳಗೆ?
ಹ್ಞೂ ಬಿಡಲಿಲ್ಲ. ಭಾಳ ತರಕ ನಡೆಯಂಗಿಲ್ಲ ಏನಾರು.
ಹ್ಞೂ ಸಾಕಲ್ಲ, ಯಾವಾಗ ತೊಗೊಂಬಂದಿರ್ತೇವಲ್ಲ ನಾವು ಮಟನ ಅವಾಗಷ್ಟ.
ಇಲ್ಲ,
ಇದು ರಂಗೋಲಿ, ಸಿಂಪಲ್ ರಂಗೋಲಿ.
ಹೊಟ್ಟೆಗೆ.
ಹಸಿವು ಆಗಿತ್ತಂತ ನೋಡ್ರಿ ನಮ್ಮ ಹಸ್ಬೆಂಡ್ ಅವ್ರಿಗೆ.
ಚಲೋ ಇಲ್ಲ ಭಾಳ ಏನು
ಇವತ್ತಂತೂ ಸಿಕ್ಕಾಪಟ್ಟೆ ಕೆಲಸ ಮಾಡಿದಾರೆ ನೋಡಿದಿರಿ ನೀವು. ಅಷ್ಟು ಕ್ಲಿಯರಾಗಿ ಎಲ್ಲ ತೋರಿಸಿಲ್ಲ ನಾನು, ಸ್ವಲ್ಪ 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 ಶೂಟ್ ಮಾಡ್ಕೊಂಡಿದ್ನ ಅಷ್ಟೆ. ಮೊದ್ಲು ಆ ಥರ ಹಾರ್ಡ್ ವರ್ಕ್ ಮಾಡೋಕೆ ಆಗೋದಿಲ್ಲ.
ಆಗೋಲ್ಲಲ್ಲೇ ಮಾಡ್ತಾನ.
ಮಾಡ್ತೆ ನನ್ನ ಗತೆ ಮಾಡ್ತೆ.
ಕೆಲಸ ಏನೈತೆ ಅದನ್ನ ಮಾಡ್ಬೇಕಲ್ಲ. ಎಲ್ಲ ನೀವೆಲ್ಲ ದೇವರ ಮ್ಯಾಗಿಂದ ಬಂದ್ರಿ ನಾವು. ನಾವೆಲ್ಲ ಇಲ್ಲೇ ಹುಟ್ಟಿವಲ್ಲ, ಅದಕ್ಕೆ ನಮ್ಗೆ ನೋವು ಅದು ತಂಡಿ ಹಂಗ ತಂಡ ಹತ್ತೈತಿ, ಮಳೆ ಬಂದ್ರೆ ತುಸ್ಕೊಂಡು ನಡಕ್ ಹತ್ತೈತಿ.
ಮ್ಯಾಲಿಂದ ನಾವು ಮ್ಯಾಲಿಂದ ಬಂದೇವಿ, ನೀನ ಕೆಳಗಿಂದ ಬಂದಿ.
ಸೊ ಮನುಷ್ಯರಲ್ಲ ನಾವು.
ನಾನ ಮ್ಯಾಗಿಂದ ದೇವತಾ ಮನುಷ್ಯಳು ನಾನು, ದೇವ್ರ ಮಗಳೇನ?
ನೀವು ಮ್ಯಾಗಿಂದ ಬಂದಿಲ್ಲ, ಅದಕ್ಕೆ ನಿಮ್ಗೆ ಏನೂ ಆಗೋಲ್ಲ. ಚಲೋ
ಯಾವ ದೇವ್ರು ಹೇಳೊಂದ್ ಸ್ವಲ್ಪ ನೋಡಿ,
ಡಾಕೇಶ್ವರಿ,
ಯಾವ ದೇವ್ರ ಮಗಳು ನಾನು?
ನೀ ಹನುಮಂತನ ಮಗಳ, ಆಂಜನೇಯನ ಮಗಳ.
ಹಾಂ, ಹನುಮಂತ ಅಜ್ಜನ ಮೊಮ್ಮಗಳನ್ನ ಆ್ಯಕ್ಚುಲಿ, ಗೊತ್ತೈತಿ.
ಅದು ಆಮೇಲೆ ಬಾಕ್ಸ್ ಮಾಡ್ತಾ ನೀ ಮೊತ್ತ.
ನನ್ನ ಕೈ ನೋಡಿಲ್ಲ.
ಹ್ಞೂ ಆಯ್ತು, ಮತ್ತೆ ಆಯ್ತು.
ಈಗ ಏನಂದ್ರ ಲೈಟ್ ಹಚ್ತಂಗಪ್ಪ. ಅಯ್ಯ ಹಗರ್ಲ ಏನಾಗ್ತದ? ಹಾಂ, ಏನಂದ್ರೆ ಇವ್ರು ಏನು ಅನ್ನತ್ತಾರಂದ್ರೆ ಹಿಂಗೆ ಮಾಡಿಬಿಡ್ಬೇಕಂತ ನೋಡ್ರಿ. ಹಿಂಗೆ ಚಿಟಿಕೆ ಹೊಡೆದು ಬಿಟ್ರೆ ಎಲ್ಲ ರೆಡಿ ಆಗಿಬಿಡ್ಬೇಕು. ಈಗ ಎಲ್ಲ ಅಂದ್ರೆ ಏನು ಮಾಡ್ಬೇಕಂತ ಅನ್ಕೊಂಡಿರಿ?
ದೇವ್ರ ಮಗಳ ನೀ.
ನಾ ದೇವ್ರ ಮಗಳ.
ಹಿಂಗೆ ಹೊಡ್ಕುಲೆ ದೇವ್ರ ಮಗಳ ನೀ ಹಿಂಗೆ ಹೊಡ್ಕುಲೆ ಎಲ್ಲ ಆಗಿಬಿಡ್ತೈತೆ, ರೆಡಿ ಆಗಿಬಿಡ್ತೈತೆ.
ಅದಕ್ಕೆ ಈಗ ನೋಡಿ ಚಿಟಿಕೆ ಅದು ಅಲ್ಲ, ಅದು ಇದ್ರ ಇನ್ಸ್ಟಾ ರೀಲ್ಸ್ ಒಳಗದು ತೋರಿಸ್ತಿರ್ತಾರಲ್ಲ, ಹಿಂಗೆ ಹಿಂಗೆ ಮಾಡಿದ ಕೂಡಲೇ ಎಲ್ಲ ವೆಜಿಟೇಬಲ್ ಕಟ್ ಆಗಿಬಿಟ್ಟಿರ್ತಾವ.
ಹಾಂ, ಅದು ದೇವ್ರ ಮಗಳ ನೀ. ಹಿಂಗೆ ಮಾಡಿ ಹಿಂಗೆ ಮಾಡ್ಕೊತ ಕೊಂಡಿದ್ನಿಲ್ಲ ಅದನ್ನೆಲ್ಲ.
ಹಾಂ, ಹಿಂಗೆ ton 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 ton. Guys, ಇವಾಗ ಏನಂದ್ರೆ ನಮ್ಮ ಮನೆಯೊಳಗೆ special mutton and paratha paratha. So ನಾವು ತರಂಗಿಲ್ಲ, ಆ್ಯಕ್ಚುಲಿ ಮಟನ್ ತರಂಗಿಲ್ಲ, ಚಿಕನ್ ತೊಗೊಂಬಂದಿರ್ತೀವಿ. ಇವಾಗ ಒಂದು ಎರಡು ಸಾರಿ ಆತ ತೊಗೊಂಡು ಬರಾಕತ್ತೀವಿ. ಸೊ ಯಾಕಂದ್ರೆ ನನಗೋಸ್ಕರ ತಿನ್ನು ನೀನು ಈ ಟೈಮ್ದಾಗ ತಿನ್ಬೇಕು ನೀ ಅಂಥೇಳಿ. ಈ ಟೈಮ್ದಾಗಲ್ಲ, ಯಾವಾಗೂ ತಿನ್ಬೇಕು, ಬಟ್ ನನಗೆ ಇಷ್ಟ ಆಗಂಗಿಲ್ಲ ನೋಡ್ರಿ. ನಮ್ಮ ಮನೆಯೊಳಗೆ ನನಗೆ ಇಷ್ಟ ಆಗಂಗಿಲ್ಲ, ನಮ್ಮ ಚಿನ್ನುಗೂ ಇಷ್ಟ ಆಗಂಗಿಲ್ಲ, ನಮ್ಮ ಹಸ್ಬೆಂಡ್ ಅವ್ರಿಗೂ ಇಷ್ಟ ಆಗಂಗಿಲ್ಲ. ಬಟ್ ಹೋದ ಸಾರಿ ಇವ್ರ ಫ್ರೆಂಡ್ ಏನಂದ್ರೆ ಫೋರ್ಸ್ ಮಾಡಿ, ಏ ತೊಗೊಂಡು ಹೋಗು ತೊಗೊಂಡು ಹೋಗು, ಒಂದು ಪಾವು ಕಿಲೋರ ತೊಗೊಂಡು ಹೋಗು, ಮಸ್ತ್ ಆಗ್ತೈತಿ, ಅಂಥ ತಿನ್ಬೇಕು ನೀವು ಸ್ಟ್ರಾಂಗ್ ಆಗ್ಬೇಕಂದ್ರೆ ಅಂತೇಳಿ ಹೇಳಿದ್ರಂತ. ಸೊ ಅವ್ರ ಜೊತೆ ಹೋಗಿ ತೊಗೊಂಬಂದಿದ್ರು. ಮತ್ತು ಮಾಡೋಕ್ಕೂ ಬರೋಂಗಿಲ್ಲ, ಆದರೂ ಯೂಟ್ಯೂಬ್ ನೋಡಿ ನಮ್ಮ ಹಸ್ಬೆಂಡ್ ಅವರು ಹೋದ ಸಾರಿ ಮಾಡಿದ್ರು. ಸಖತ್ ಅಂದ್ರೆ ಸಖತ್ತಾಗಿತ್ತು, ಟೇಸ್ಟಿಯಾಗಿತ್ತು, ಮತ್ತು ಮತ್ತೆ ತಿನ್ಬೇಕು ಅನ್ಸಾತಿತ್ತು. ನಾವು ಜಾಸ್ತಿ ತರಂಗಿಲ್ಲ ಅದನ್ನ, ಯಾಕಂದ್ರೆ ನಮ್ಗೆ ಇಷ್ಟ ಆಗೋದಿಲ್ಲ. ಬಟ್ ಜಸ್ಟ್ ಒನ್ ಟೈಮ್ ಆಗಬೇಕು ಊಟಕ್ಕೆ, ರುಚಿಯಾಗಿ ಒನ್ಸ್ ಒನ್ ಟೈಮ್ ತಿಂದರೆ ಸಾಕು ನಮ್ಗೆ ಆ ಥರ ಅಂಥೇಳಿ ಪಾವು ಕಿಲೋ ತೊಗೊಂಡು ಬಂದಿರ್ತೇವೆ. ಸೊ ಎರಡನೇ ಟೈಮ್ ಇದೆ ತೊಗೊಂಡು ಬಂದಿರೋದು. ಸೊ ಅದರದ್ದೆಲ್ಲ ಪ್ರಿಪ್ರೇಷನ್ ಅಂದರೆ ಕುಕ್ಕಿಂಗ್ ಎಲ್ಲ ಮಾಡೋದು ಇವಾಗ ನಮ್ಮ ಯಜಮಾನರು. ಬರ್ರಿ, ಎಲ್ಲಿ ಹೋದ್ರಿ? ಹೊಟ್ಟೆ ಹಶ್ವಾಗಿತ್ತಂತ ಈಗ ಅದನ್ನ ಮಾಡಿ ತಿನ್ಬೇಕಂದ್ರೆ ಲೇಟ್ ಆಗ್ತೈತಿ. ಸೊ ಒಂದು ಆ್ಯಪಲ್ ಕಟ್ ಮಾಡಿಕೊಡ್ತಾನೆ ಅವ್ರಿಗೆ. ಇದು ನೋಡ್ರಿ ನೆಲ್ಲಿಕಾಯಿ,
ನಲ್ಲಿ ಅನ್ನೋ ಹುಂಚೆ ಅನ್ನೋದು.
ನೆಲ್ಲಿಕಾಯಿ ಇದು ಹುಂಚೆ ಅನ್ನಲ್ಲ.
ಸಾಕಲ್ಲ ತಿನ್ಸಾಕಿಲ್ಲ ಹಂಗ.
ಹೆಂಗೈತೆ?
short ಏನು ಇಲ್ಲ ಬೇಕು ಏನು ಕಷ್ಟಪಟ್ಟಿದೆ ಕಷ್ಟಪಟ್ಟಿದೆ.
ಹ್ಞೂ ಜಲ್ದಿ ಹೋಗು, ಬಂದ್ ಮಾಡ್ತಾರ ನೋಡು.
ಅಜ್ಜನ
ಹ್ಞೂ ಹೋಗಿಟ್ಟಾನ.
ಹೋಗ್ ಸವಿನಿ, ಈಗ ಟೈಮ್ ಐತಿ, ಹೋಗಿ ಅದಕ್ಕೆ. ಇದೇನು ಅರ್ಜೆಂಟ್ ಇಲ್ಲ.
ನೀ ಹೋಗಲ್ಲ ಬುಟ್ಟಿ ತೊಗೊಂಡು. ಅಲ್ಲ ಬರ್ತೇನೆ ನಾನು, ಎಲ್ಲ ಕ್ಲೀನ್ ಮಾಡೋದು ಆ್ಯಕ್ಚುಲಿ ಇದನ್ನ ಆಮೇಲೆ ಮಾಡ್ತೇನೆ ನಾನು.
अंदर हॉल बहुत ठंडी है। चुप बैठ.
ಕಾಲ ಚಪ್ಪಲ್ ಹಾಕೊಲಿಲ್ಲ ನೀ? ನಗ್ತಾನ. ಯಾವ
अंदर फोटो मारा तुम्हारा.
हाँ फोटो मारता है वो, वीडियो कर रहा है वो वीडियो. ಅಯ್ಯೋ ಕೆಲಸ ಅನಿಸ್ತೈತೆ ಅಂಕ.
ನನಗೇನು ತಿಳಿದಿಲ್ಲ, ಖರೆ ನಾನು ನೋಡ್ತಾನೆ, ಮತ್ತು ಬ್ಯಾರೆದವ್ರು ತಿಳಿದಾರು ನೋಡೋದಕ್ಕೆ ಯಾರು.
ಕೆಲಸ ಬರೇ ಕೆಲಸ ಮಾಡಕತ್ರ ಬ್ಯಾಸರ ಆಗಿಬಿಡ್ತೈತಿ.
ಹ್ಞೂ
ಹಂಗೆ ಮಾಡ್ಕೊಂತ ಮಾಡ್ಕೊಂತ ಒಂದು ಎರಡು ರೀಲ್ಸ್ ಮಾಡಿದ್ರೆ ಟೈಮ್ ಪಾಸ್ ಆಯ್ತು.
ಏ ಮಾಡೋದ ಈಗ ನೀವು ಅದ್ರಾಗ ಮತ್ತೆ ಏನಾರು ಕಾಮಿಡಿ ಮಾಡೋದ.
ಕಾಯಿಪಲ್ಲೆ ಅಂಕಲ್ಗೆ ನಮ್ಮ ಇನ್ಸ್ಟಾ ರೀಲ್ಸ್ ಅದು ಏನೂ ಹೇಳಿಲ್ಲ ನೋಡ್ರಿ. ಬಟ್ ನಂದು ಒಂದು ಇನ್ಸ್ಟಾ ರೀಲ್ ವೈರಲ್ ಆಗಿತ್ತು. ಸೊ ಅವಾಗಿಂದ ನೋಡ್ಬಿಟ್ಟು ಅವರು ಫಾಲೋ ಮಾಡಿ ನನ್ನ ರೆಗ್ಯುಲರ್ ಆಗಿ ರೀಲ್ಸ್ ನೋಡ್ತಾರಂತ ಅದನ್ನ ಹೇಳಾತಿರ. ಬಹಳ ಖುಷಿ ಆಯ್ತ. ಆ ಭಾಳ ಜನ ನೋಡ್ಲಿ ಅಂದ್ರೆ ಒಬ್ರೇ ಒಬ್ರು ನೋಡಿದ್ರು ನಮ್ನ ಕಂಡ್ ಹಿಡ್ದಾರಂದ್ರ ನಮ್ ವಿಡಿಯೋ ನೋಡ್ತಾರ ಪ್ರೀತಿಯಿಂದ ಅಂದ್ರೆ ಎಷ್ಟೊಂದ್ ಖುಷಿ ಆಗ್ತದ ನೋಡ್ರಿ. ಅದಕ್ಕ ನಮ್ಮ ಯೂಟ್ಯೂಬ್ ವಿಡಿಯೋನ ನೋಡ್ರಿ ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬ್ ಬಗ್ಗೆನೂ ಹೇಳಿದ್ವಿ.
ಏನು ತೋರ್ಸತ್ತ ನೀವು ಅಂದ್ರೆ
ಸೊ ನೋಡ್ತೇನೆ ಅಂತ ಹೇಳಿದಾರ.
ಇದು ಇನ್ಸ್ಟಾ ರೀಲ್ಸ್ ತೋರ್ಸತ್ತಾನ
ಇದು ಕೂಡ ಅಂಜನ್,
ಅಜ್ಜಾಗ ಇನ್ಸ್ಟಾ ರೀಲ್ಸ್ ತೋರ್ಸತ್ತಾನ ನೋಡ್ರಿ.
ಇದು ಕೂಡ ಅಂಜನ್,
ಹಾಂ, ಕಿರಿಕ್ ಕುಡಾಳ್ ಅಂಜನ್,
ಅವೇ ಇಲ್ಲಿ
ಯಾವ್ದ?
ಕಿರಿಕ್ ಕುಡಾಳ್ ಅಂಜನ್. ಇದ್ರಾಗ
ಇದು ಕೂಡ ಅಂಜನ್.
ರೀಲ್ಸ್ ಭಾರಿ ಮಾಡ್ತೀರಂತ ಹೇಳಿರ್ ನೋಡ್ರಿ. ನಂಗಂತೂ ಫುಲ್ ಖುಷಿ ಆಯ್ತ.
What are you doing?
ಕೊಡಲ್ಲ, ಅದು ಸ್ವಲ್ಪ ಗೊತ್ತಾಗೈತೆ ಪಟ್ನ ಇದು.
ಸಣ್ಣ ಇಡ್ರಲ್ಲ.
ಇಟ್ಟಿದ್ರು.
ಅಯ್ಯೋ ಇದು ಅನ್ನ, ಇದು ಒಗ್ಗರ್ಣೆ ಕೊಡಕ್ಕೆ ಏನೇನೋ ಮಾಡತ್ತಾರ ನೋಡ್ರಿ. ಇಲ್ಲಿ ಅನ್ನ ಮಾಡಕ್ಕೆ ಇಟ್ಟಿದ್ನಿ ನಾನು. ಇದು ಸ್ವಲ್ಪ ಸೂಪ್ ಕೊಡ್ತಾನಂತ ಹೇಳಿ ಕಾಸ್ ಕುದಿಸಿದ್ದ ಕೊಡತ್ತಾರು. ಇಲ್ಲಿ ಸುಂದ್ರಿ ನೋಡ್ಬೋದ. ಏ ನಡೆ ನಡಿ, ನಿಂಗೇನು ಕೊಡಲ್ಲ ನಡೆ, ನಾಟಕ ಸಾಕು ನಿಂದ. ವಾಸನೆ ಬರೋದು ಕೋಡಿ ಬಂದಿದ್ಯೇನ? ಇಟ್ಟತನ ಎಲ್ಲ ಕಡೆ ಅಡ್ಡಾಡಿದ್ದಿ.
ಅದು ಸಾಲ್ಟ್ ಸಾಲ್ಟ್ ಐತಿ ನೆಕ್ಕಿ.
ಇಲ್ಲಿ ಸ್ವಲ್ಪ ನೀರು ಬಿತ್ತು ಅಂದ್ಕೊಳ್ಳಿ, ಹಂಗೆ ಅರ್ವಿ ಹೋಗುತ್ತಾರ.
ಇಲ್ಲ, ಸಾಲ್ಟ್
ಸಾಲ್ಟ
ನೆಕ್ಕಿ
ಹ್ಞೂ ಬರ್ಬರೈತಿ.
ಐತಿ.
ಏ ಸಾಕ ಸಾಕು ಸಾಕು ಸಾಕು, ಭಾಳ ತಿನ್ಬಾರ್ದು.
ಹ್ಞೂ, ಬೇಕತ್ತ ಇನ್ನೊಂದು ಎರಡು.
ಹ್ಞೂ ಹ್ಞೂ ಸಾಕು ಸಾಕು.
ಅದೇನು ಉಳಿತೈತಿ ಮತ್ತೆ ಆಮೇಲೆ ಕುಡಿತೀವಿ.
ರಸ ಸೂಪ ನೋಡ್ರಿ, ಮಸ್ತಾಗಿರ್ತೈತಿ ಇದು.
ಹ್ಞೂ ಹ್ಞೂ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮಾಡಕ್ಕೆ ಹಾಕ್ತಿದ್ರ ಇದು.
ಹಾಂ, ನೋಡ್ರಿ ಮಾಡತ್ತಾರ. ಒಂದ್ಸಾರಿ ಕ್ಲಿಯರಾಗಿ ಯಾವ ಥರ ಕುಕ್ ಮಾಡ್ತಾರೆ ಅನ್ನೋದನ್ನ ತೋರಿಸ್ತಾ ಅಂತ ಈಗ ಸುಮ್ಮ ಹಂಗೆ ಇದು ಮಾಡತ್ತನು. ಇದು ಕುಕ್ಕರ್ ಒಳಗೆಲ್ಲ ಕುದಿಸಿದ ಕೂಡಲೇ ಕುಡಿಯಾಕ ಸೂಪ್ ಥರ ಒಂಥರ ಸಖತ್ತಾಗಿರ್ತೈತಿ ಇದು. ಆರಾಮಿಲ್ದವ್ರು ಕುಡಿದ್ರಂತೂ ಬೇಗನೆ ಆರಾಮ ಆಗ್ತೈತಿ. ಆಮೇಲೆ ಟೇಸ್ಟ್ ಇರ್ತೈತಿ. ಇದ್ರಾಗೇನು ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಹಾಕಿರಂಗಿಲ್ಲ. ಸಾಲ್ಟು, ಆಯಿಲು, ಅರಿಶಿನ ಇಷ್ಟು ಹಾಕಿರ್ತಾರೇನೋ.
ಹ್ಮ್ ಸಾಲ್ಟ್ ಭಾಳ ಆಗೈತಿ. ಸಾಲ್ಟ್ ಭಾಳ ಐತಿ.
ಭಾಳೆಲ್ಲ ಆಗೈತಪ್ಪಿ, ನಿನಗೆ ಭಾಳ ಆತು.
ಭಾಳ ಆಗೈತಿ ನಂಗೆ.
ಏ, ಜಾಸ್ತಿ ಆಗಿ ನಮ್ಗೆ.
ಹೌದು, ಹಾಕ್.
ಹ್ಞೂ, ಅವ್ನು ಹೇಳು, ಅವ್ನು ಹೇಳಿಲ್ಲ ನನಗೆ.
ಹಂಗೆ ಮೊದ್ಲ ಸಾಲ್ಟ್ ಜಾಸ್ತಿ ಹಾಕಂತಾನ. ಮತ್ತು ಬರ್ರಿ ಸೂಪ್ ಕುಡಿಯೋಣಂತ. ಮಸ್ತಾಗಿರ್ತೈತಿ, ಆವಾಗಲೇ ಹೇಳಿದ್ನಲ್ಲ. ಇನ್ನೊಂದು ಚಿಕನ್ ಆದ್ರೆ ಓಡೋಗಿ ಮಾಡ್ತೇನೆ ನಾನು, ಬಟ್ ಮಟನ್ ಅಂದ ಕೂಡಲೇ ಬ್ಯಾಡ ಅನ್ಸು. ಮೊದಲೇ ನಮ್ಗೆ ಅದು ತಿನ್ನಂಗಿಲ್ಲ ನಾವು. ಸುಮ್ಮ ಏನೋ ಈಗ ಒಂದು ಎರಡು ಸಾರಿ ಆತ ತಿನ್ಬೇಕಂತ ಅನ್ಸಾತೈತಿ. ಯಾಕಂದ್ರೆ ಕುಕ್ಕರ್ ಒಳಗೆ ಹಾಕಿ ಸಖತ್ ಮಾಡಾತಾರು. ಅದಕ್ಕೆ ಅವ್ರಿಗೆ ಹೇಳಿಬಿಟ್ಟಿದ್ದೆ ನಾ ಮೊದ್ಲು, ಮೊನ್ನೆನ ಹೇಳಿದ್ದೆ ಹೋದ ಸಾರಿ ಫಸ್ಟ್ ಟೈಮ್ ತಂದಿದ್ರಲ್ಲ ಅವಾಗ ಚಲೋ ಆಗಿತ್ತು. ಹಾಗಾಗಿ ನೆಕ್ಸ್ಟ್ ಟೈಮ್ದಿಂದ ಇನ್ನು ತೊಗೊಂಡು ಬಂದ್ರೆ ನೀವೇ ಮಾಡ್ಬೇಕು ಇದನ್ನು ಅಂಥೇಳಿ ಹ್ಞೂ ಅಂಥೇಳಿ ಅವರು ಖುಷಿಯಿಂದ ಒಪ್ಕೊಂಡಾರ. ಯಾಕಂದ್ರೆ ಎಕ್ಸ್ಪರ್ಟ್ ಆಗತ್ತಾರ ನಾನು ಇದು ಏನದು ಮಟನ್ ಮಾಡೋದ್ರೊಳಗೆ. ಹಾಗಾಗಿ ಇದು ಇನ್ನೊಂದು ಏನಂದ್ರೆ ಸೂಪ ಬಿಸಿ ಬಿಸಿ ಇದ್ದಾಗನ ಕುಡಿಬೇಕು ನೋಡ್ರಿ. ಆ ರೀತಿ ಅಂದ್ರೆ ಚಲೋ ಹತ್ತಂಗಿಲ್ಲ.
ನಮ್ಮ ಯಜಮಾನ್ರು ಕುಕಿಂಗ್ ಮಾಡತ್ತಾರ ನೋಡ್ರಿ ನನಗೋಸ್ಕರ ಮಟನ್ ರೆಸಿಪಿ. ಸೊ ಅದಕ್ಕೆ ಖಾಲಿ ಕುತ್ಕೊಳ್ಳೋದೇನಂತ ಹೇಳಿ ನಾನು ಕೊತ್ತಂಬರಿ ಎಲ್ಲ ಕ್ಲೀನ್ ಮಾಡ್ಕೊಂತ ಕೂತಿದ್ದೇನೆ. ನಮ್ಮ ಚಿನ್ನುಗ ಒಂದು ಪ್ಲೇಟ್ ಒಳಗೆ ಹಾಕೊಟ್ಟಿದ್ರೆ ಅದಕ್ಕೆ ಬಂದು ಒಂದು ತುತ್ತು ತಿನ್ಸಿದ. ಏನಂದ್ರೆ ಯಾವಾಗಲೂ ನಾವು ಹಿಂಗೆ ಏನೋ ಒಂದು ಮಾಡಿದ್ರೂ ಒಬ್ರಿಗೊಬ್ರು ತಿನ್ಸ್ಬಿಟ್ಟೆ ಆಮೇಲೆ ಊಟ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಹಸ್ಬೆಂಡ್ ಅವರು ಪ್ಲೇಟ್ ಒಳಗೆ ಹಚ್ಕೊಂಡು ಬಂದು ಕೊಟ್ಟಿದ್ದಾರೆ.
ಬಾಯ್ಲೆ ಚಿಕ್ಕ ಬಾಯ್ಲೆ
ಹೇಗಾಗೈತೆ ಅಂತ ಹೇಳಿ ನೋಡ್ಬೇಕಾ.
ಬಿಸಿ ಬಿಸಿ. ಹಾಂ, ಇಲ್ಲಿ ಬಾ. ಬಿಸಿ ಬಿಸಿ ಐತೆ ಫುಲ್.
ನಮ್ಮ ಹಸ್ಬೆಂಡ್ ಅವರು ಪ್ರೀತಿಯಿಂದ ಮಾಡಿ ಪ್ಲೇಟ್ ಹಚ್ಕೊಂಡ್ ಬಂದು ಕೊಟ್ರು ನೋಡ್ರಿ. ಅದಕ್ಕೆ ತಿನ್ಬೇಕಾದ್ರೆ ಫಸ್ಟ್ ಒಂದು ತುತ್ತು ಅವ್ರಿಗೆ ತಿನ್ಸಿ ತಿನ್ಬೇಕಂತ ಹೇಳಿ ಕರ್ದ್ನಿ. ಭಾಳ ಅಂದ್ರೆ ಭಾಳ ಬಿಸಿ ಇತ್ತ. ಅದಕ್ಕೆ ಬಿಸಿ ಬಿಸಿ ಭಾಳ ಐತಿ, ತಿನ್ನಾಕ ಹೋಗ್ಬೇಡ, ಸ್ವಲ್ಪ ಬಿಟ್ಟು ಆಮೇಲೆ ತಿನ್ನ, ಫುಲ್ ಬಿಸಿ ಇದ್ದಾಗ ತಿನ್ಬಾರ್ದು ಅಂತ ಹೇಳತ್ತಿದ್ರು. ಅದಕ್ಕೆ ತಿನ್ನಿಸ್ಬೇಕು ಅನ್ಕೊಡ್ಕ ಭಾಳ ಬಿಸಿ ಇತ್ಲ, ನಂಗೆ ಕೈಯಾಗ ಹಿಡ್ಯಾಕನು ಆಗೋತಾಗಿತ್ತು. ಅದಕ್ಕೆ ಅವ್ರದ ಒಂದ್ ಸ್ವಲ್ಪ ತಗೊಂಡು ತಿಂದ್ರು. ಆಮೇಲೆ ಅವರು ಕೂಡ ಹಂಗ, ನಾ ಏನಾದ್ರು ಅಡ್ಗೆ ಮಾಡಿ ಅವ್ರ ಪ್ಲೇಟ್ ಹಚ್ಚಿ ಕೊಟ್ಟಾಗ ಅವರು ತಿನ್ನೋದಿಲ್ಲ, ಫಸ್ಟ್ ನನಗೊಂದು ತುತ್ತು ತಿನ್ಸನ ಆಮೇಲೆ ತಿಂತಾರ. ನಮ್ ಚಿನ್ನನು ನೋಡಿರ್ಬೋದು ನೀವು, ಅವನು ಕೂಡ ನನಗೆ ತಿನ್ನಿಸ್ಬಿಟ್ಟು ತಿನ್ನಾಕ ಕೂತ್ಕೊಂಡ. ಸೊ ಒಬ್ರಿಗೊಬ್ರು ತಿನ್ಸಿ ತಾವು ತಿನ್ನೋದ್ರೊಳಗೆ ಏನೋ ಒಂಥರ ಖುಷಿ ಇರ್ತದ. ಸೊ ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಯಾವ ಥರ ಐತೆ ಅಂತೇಳಿ. I hope ಇಷ್ಟ ಆಗೈತೆ ಅಂತ ಅನ್ಕೊಂಡೇನ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. Love you all, bye.